ಹಾಯ್ ಹಲೋ, ಮತ್ತೊಮ್ಮೆ ಸ್ಫೂರ್ತಿ ಅಕಾಡೆಮಿ ಶಿಕಾರಿಪುರದಿಂದ ಸ್ನೇಹಿತರೆ, ಮತ್ತೊಂದು ಅದ್ಭುತವಾದಂಥ K A S twenty twenty ಪರೀಕ್ಷೆಯಲ್ಲಿ ಕೇಳಲಾಗಿರ್ತಕ್ಕಂಥ ಇತಿಹಾಸದ ಪ್ರಶ್ನೆ ನೆನ್ಪಿಟ್ಕೊಳ್ಳಿ. ನಾನು ಹೇಳ್ತಾ ಇರ್ತಕ್ಕಂಥದ್ದು ಇದು ಕೆ ಎ ಎಸ್ ಟ್ವೆಂಟಿ ಟ್ವೆಂಟಿಯಲ್ಲಿ ನಡೆದಂಥ ಪರೀಕ್ಷೆಯ ಪ್ರಶ್ನೆ ಸಂಖ್ಯೆ ಆರನ್ನ ಇವತ್ತು ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಪ್ರಶ್ನೆ ಸಂಖ್ಯೆ ಆರು, ಇತಿಹಾಸದ ಪ್ರಶ್ನೆಗಳನ್ನ ಮಾತ್ರ ನಿಮ್ಮೊಂದಿಗೆ ನಾನು ಇವತ್ತು ಚರ್ಚೆ ಮಾಡ್ತಾ ಇದ್ದೀನಿ. ಕಳೆದ ಐದು ವಿಡಿಯೋಗಳ ಲಿಂಕ್ ಕೆಳಗಡೆ ಡಿಸ್ಕ್ರಿಪ್ಷನ್ಸ್ ಬಾಕ್ಸ್ ಅಲ್ಲಿ ಇರುತ್ತೆ, ನೀವು ಅದನ್ನ ಎಂಜಾಯ್ ಮಾಡ್ಬೋದು. ಸ್ನೇಹಿತರೆ ನೋಡಿ, ಹೋಸಾರಿ ಪ್ರಶ್ನೆ ಕೇಳಿದ್ದು, ಈ ಕೆಳಕಂಡ ವಿದ್ವಾಂಸರಲ್ಲಿ ಯಾರು ರಾಷ್ಟ್ರಕೂಟರನ್ನ ಕನ್ನಡದ ಮೂಲದವರು ಎಂಬ ವಾದವನ್ನು ಮಂಡಿಸಿದ್ದಾರೆ ಅಂತ. ಇವರೆಲ್ಲರೂ ಕೂಡ ರಾಷ್ಟ್ರಕೂಟರ ಬಗ್ಗೆನೇ ಮಂಡಿಸಿರೋದು, ಆದ್ರೆ ಯಾರು ಅಂತ ಕೇಳ್ತಾರೆ. Doctor A S Altekar, doctor B Fleet ಅವರು, ಅದಾದ್ಮೇಲೆ ಡಾಕ್ಟರ್ ಡಿ ಆರ್ ಭಂಡಾರ್ಕರ್ ಅವರು, doctor K V Subramanya Iyer ಅವರು. ಇದರಲ್ಲಿ ಯಾರು ಅಂತ ಪ್ರಶ್ನೆ ನಿಮಗೇನಾದರೂ ಬಂದ್ರೆ ಸೊ ಅವಾಗ ನೀವು ಈಸಿಯಾಗಿ ಹೇಳೋದಕ್ಕೆ ಸ್ವಲ್ಪ ಕಷ್ಟ ಆಗ್ಬೋದು. ಆದರೂ ಇತಿಹಾಸವನ್ನು ಚೆನ್ನಾಗಿ ಓದ್ಕೊಂಡಿದ್ರೆ ಈ ಪ್ರಶ್ನೆ ಈಸಿಯಾಗಿ ಮಾಡ್ಬೋದು. ಈ ಪ್ರಶ್ನೆಗೆ ಉತ್ತರ ಡಾಕ್ಟರ್ ಎ ಎಸ್ ಅಲ್ತೇಕರ್ ಅವರು ಆ, ಈ ಒಂದು ವಾದವನ್ನ ಮುಂದಿಡ್ತಾ ಹೋಗ್ತಾರೆ. ಸೊ ಹೇಗೆ ಈ ವಾದವನ್ನ ಮುಂದಿಡ್ತಾರೆ? ಪೂರ್ತಿ ರಾಷ್ಟ್ರಕೂಟರ ಇತಿಹಾಸವನ್ನು ನಾವು ನೋಡೋದಾದ್ರೆ ಸ್ನೇಹಿತರೆ, ನಮ್ಮ ಸ್ಫೂರ್ತಿ ಅಕಾಡೆಮಿ ಇಂಥ ಅದ್ಭುತವಾದಂಥ ವಿಡಿಯೋಗಳನ್ನ ನಿಮಗೋಸ್ಕರ ತರ್ತಾ ಇದೆ. ಹಾಗಾಗಿ ಪ್ರಶ್ನೆ ಸಂಖ್ಯೆ ಆರರ ಈ ಒಂದು ರಾಷ್ಟ್ರಕೂಟರ ಇತಿಹಾಸದ ಪರಿಚಯವನ್ನ ನೋಡ್ತಾ ಹೋಗೋಣ. ಸೊ ವಿಡಿಯೋದಲ್ಲಿ ಮೂಲಗಳ ಚರ್ಚೆ ಬಗ್ಗೆ ಮಾತಾಡ್ತೀನಿ, ರಾಜರುಗಳ ಪರಿಚಯ ಮಾಡಿಕೊಡ್ತೀನಿ, ಮತ್ತೆ ಸಾಂಸ್ಕೃತಿಕ ಕೊಡುಗೆಗಳನ್ನ ನಾವಿವತ್ತು ನೋಡ್ತಾ ಹೋಗೋಣ. ಹಾಗಾಗಿ ಸ್ಫೂರ್ತಿ ಅಕಾಡೆಮಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನಿಮ್ಮೆಲ್ಲ ಸ್ನೇಹಿತರಿಗೂ ಕೂಡ ಹೇಳಿ, ಮತ್ತು ನಮ್ಮ ಈ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡ್ಕೊಳ್ಳಿ, ಅಥವಾ ಗೂಗಲ್ ಪೇ ನಂಬರ್ ಇದೆ, ಅದರ ಮುಖಾಂತರ ಈ ಚಾನೆಲ್ನ ಬಿಗ್ಗೆಸ್ಟ್ ಲೆವೆಲ್ಗೆ ತಮ್ಮ ಧನ ಸಹಾಯ ಬೇಕು ಅಂತ ಹೇಳ್ತಾ, ಸೊ ಬನ್ನಿ ನಮ್ಮ ಇವತ್ತಿನ ಪ್ರಶ್ನೆನ ಮುಂದುವರ್ಸೋಣ. ನೋಡ್ರಿ, ರಾಷ್ಟ್ರಕೂಟರು ಅಂತ ಬಂದ್ರೆ ಅವರ ಮೂಲಗಳ ಬಗ್ಗೆ ಬಹಳ ಸಾರಿ ಚರ್ಚೆಗಳು ಆಗೋಗಿದೆ. ಯಾಕೆ ಅಂತಂದ್ರೆ ನಮ್ಮಲ್ಲಿ ಆ, ಕರ್ನಾಟಕದ ಒಂದು ಇತಿಹಾಸದ ಚರಿತ್ರೆಯನ್ನ ನಾವು ನೋಡೋದಾದ್ರೆ ಇದೊಂದು ರಾಷ್ಟ್ರಕೂಟರ ಯುಗವನ್ನ ಉಜ್ವಲ ಯುಗ ಅಂತ ಕೂಡ ಕರೀತಾರೆ, ಇದನ್ನ ಉಜ್ವಲ ಯುಗ ಅಂತ. ಸೊ ಕೆಲವು ಕಡೆ ಇತಿಹಾಸಕಾರರು ಇದನ್ನ ರಾಷ್ಟ್ರಕೂಟ ಯುಗ ಅಂತಾನೆ ಕೂಡ ಹೇಳ್ತಾರೆ. ಯಾಕೆ ಅಂತಂದ್ರೆ ಉತ್ತರ ಭಾರತದಲ್ಲಿ ಆ ಕನೋಜಿಂದ ಹಿಡಿದು ದಕ್ಷಿಣ ಭಾರತದ ಕನ್ಯಾಕುಮಾರಿಯವರೆಗೂ ಸಾಮ್ರಾಜ್ಯವನ್ನ ವಿಸ್ತಾರ ಮಾಡಿದಂತ ಕೀರ್ತಿ ರಾಷ್ಟ್ರಕೂಟರಿಗೆ ಸಲ್ಲತ್ತೆ. ಹಾಗಾಗಿ ಇವರ ಇತಿಹಾಸವನ್ನ ತುಂಬಾ ಗ್ರ್ಯಾಂಡ್ ಆಗಿ ನಮ್ಮಲ್ಲಿ ಆ, ಇದನ್ನ ಆ, ಆಚರಣೆ ಮಾಡಲಾಗತ್ತೆ. ಮತ್ತೆ ನಮಗೆ ಗೊತ್ತಿರೋ ಹಾಗೆ ಇವ್ರದ್ದು ಕೂಡ ಗರುಡವನ್ನ ಮತ್ತು ಪಾಲಿಧ್ವಜವನ್ನ ಆ, ಲಾಂಛನಗಳಾಗಿ ಹೊಂದಿರತಕ್ಕಂಥದ್ದು ನಮ್ಗೆ ಕಂಡು ಬರುತ್ತೆ. ಓಕೆ.
ಒಂದು ಗರುಡ ಮತ್ತೊಂದು ಪಾಲಿಧ್ವಜ ಅಂತ ಕರಿತೀವಿ. ಈ ಪಾಲಿಧ್ವಜವನ್ನ ಕೂಡ ಇವರು ಹೊಂದಿರೋದು ನಮ್ಗೆ ರಾಷ್ಟ್ರ ಲಾಂಛನಗಳಾಗಿ ಕಂಡು ಬರ್ತಕ್ಕಂಥದ್ದು ನಮ್ಗೆ ಗೊತ್ತಾಗ್ತದೆ. ಸೊ ಇಂಥ ಒಂದು ವಿಚಾರಗಳನ್ನು ಹೊಂದಿರತಕ್ಕಂಥ ಇವ್ರ ಬಗ್ಗೆ ಮೂಲಗಳನ್ನ ಹೇಳುವಾಗ ಬಹಳಷ್ಟು ಜನ ವಿಶೇಷವಾಗಿ ಇವರ ಮೂಲಗಳನ್ನ ಹೇಳ್ತಾ ಹೋಗ್ತಾರೆ. ಓಕೆ, ರಾಷ್ಟ್ರಕೂಟರು ಅನ್ನೋದಕ್ಕೆ ಆರ್ ಜಿ ಭಂಡಾರ್ಕರ್ ಕೊಟ್ಟಿದ್ದಾರಲ್ವಾ. ಸೊ ಇವ್ರ ವಾದ ಏನು ಅಂತಂದ್ರೆ ರಾಷ್ಟ್ರಕೂಟರ ಮೂಲ ಪುರುಷ ತುಂಗ ಮತ್ತು ವರ್ಷ ಅಂತ ಇತ್ತು. ಈ ತುಂಗ ಮತ್ತು ವರ್ಷ ಅಂತಕ್ಕಂಥದ್ದು ಇದು ಬಿರುದುಗಳು ಅಂತ ಕೂಡ ಅವ್ರು ಹೇಳ್ತಾರೆ. ಇದು ಬಿರುದುಗಳನ್ನ ಆ ದೊರೆಗಳು ಹೊಂದುತ್ತಾ ಇದ್ರು. ಕಾರಣ ಇಷ್ಟೇ, ತುಂಗ ಎನ್ನುವವನಿಂದ ಈ ಮೊನೆತನ ಆರಂಭಗೊಂಡಿರಬಹುದು ಅಂತ ಅವರ ವಾದ ಆಗತ್ತು. ಓಕೆ, ಅವನ ಮಗ ರಟ್ಟ ಎಂಬುವನು ಅಧಿಕಾರಕ್ಕೆ ಬಂದ. ಮುಂದೆ ಅವ್ರು ಹೇಳ್ತಾರೆ ಅವ್ರ ಪ್ರಕಾರ ಅವನ ಮಗ ರಟ್ಟ ಅಂತಕ್ಕಂಥವನು ಅಧಿಕಾರಕ್ಕೆ ಬಂದ, ಅದು ಮುಂದೆ ರಾಷ್ಟ್ರಕೂಟ ಆಯ್ತು ಅಂತ ಹೇಳಿ ಇವರು ಒಂದು ಐತಿಹಾಸಿಕ ಐತಿಹಾಸಿಕ ಸಮರ್ಥನೆಯನ್ನ ಕೊಡ್ತಾರೆ. ಐತಿಹಾಸಿಕ ಸಮರ್ಥನೆಯನ್ನ ಕೊಡೋದು ಯಾರು ಅಂದ್ರೆ ಆರ್ ಜಿ ಭಂಡಾರ್ಕರ್ ಅವರು ಕೊಡ್ತಾರೆ. ಮತ್ತಿನ್ನ ನಮ್ಮಲ್ಲಿ ಡಾಕ್ಟರ್ ಎ ಸಿ ಬರ್ನೆಲ್ ಅವರು ಏನು ವಾದವನ್ನ ಕೊಡ್ತಾರೆ, ರಾಷ್ಟ್ರಕೂಟದವರು ಆಂಧ್ರ ಪ್ರದೇಶದ ಮೂಲದವರು, ಇವರು ರೆಡ್ಡಿ ಜನಾಂಗದವರು, ಇವರು ತೆಲುಗು ಭಾಷಿಕರು ಇರಬಹುದು ಅಂತ ಕೂಡ ಅವರು ಇದನ್ನ ಹೇಳ್ತಾರೆ. ರಟ್ಟ ಎಂಬ ಪದದಿಂದ ರಾಷ್ಟ್ರಕೂಟ ಆಗಿದೆ ಅಂತ ಹೇಳಿ ಡಾಕ್ಟರ್ ಎ ಸಿ ಬರ್ನೆಲ್ ಅವರ ವಾದ ನಮ್ಮ ಮುಂದೆ ಬರುತ್ತೆ. ಇಬ್ರು ಕೂಡ ಕನ್ನಡದ ಮೂಲವನ್ನು ಹೇಳಲ್ಲ. ಇನ್ನು ಆಪ್ಷನ್ ಅಲ್ಲಿ ನಮ್ಗೆ ಡಾಕ್ಟರ್ ಫ್ಲೀಟ್ ಕೊಟ್ಟಿದ್ದಾರೆ ನೋಡಿ. ಡಾಕ್ಟರ್ ಫ್ಲೀಟ್ ಅವರು ಹೇಳ್ತಾರೆ ರಟ್ಟ ಮತ್ತು ರಾಷ್ಟ್ರಕೂಟ ಅಂತಕ್ಕಂಥದ್ದು ಇವೆರಡರ ಮೂಲಗಳನ್ನು ಹುಡ್ಕೊಂಡು ಹೋದ್ರೆ ಅದು ರಜಪುಟಾಣದ ರಜಪೂತರ ರಾಥೋಡದ ಪಂಗಡಕ್ಕೆ ಸೇರಿರಬಹುದು ಅಂತ ಕೂಡ ಅವರ ವಂಶಜರಾಗಿದ್ದಾರೆ ಅಂತ ಇವರು ಕೂಡ ಹೇಳ್ತಾರೆ. ಆದ್ರೆ ಇವರು ವಾದವನ್ನ ಇತಿಹಾಸ ತಜ್ಞರು ಸ್ವಲ್ಪ ತಪ್ಪು ಗ್ರಹಿಕೆಯಾಗಿದೆ ಅಂತ ಕೂಡ ಹೇಳ್ತಾರೆ. ಯಾಕೆ ತಪ್ಪು ಗ್ರಹಿಕೆ ಅನ್ನುವ ವಾದವನ್ನ ಹೇಳ್ತಾರೆ ಅಂತಂದ್ರೆ ಈ ವಾದದಲ್ಲಿ ನಮ್ಗೆ ಸತ್ಯಾಂಶಗಳು ಬರಲಿಕ್ಕೆ ಸಾಧ್ಯ ಇಲ್ಲ ಅನ್ನುವ ಮಾತು ಕೂಡ ಇಲ್ಲಿ ಬರ್ತದೆ. ಕಾರಣ ಏನು, ರಾಥೋಡ ಪಂಗಡಕ್ಕೆ ಇವ್ರು ಸೇರಿದ್ದೇ ಆಗಿದ್ದರೆ ರಾಷ್ಟ್ರಕೂಟರ ನಂತರದಲ್ಲಿ ರಜಪೂತಾಣ ಬಂದಿರೋದು ಮತ್ತೆ ರಜಪೂತರು ಆಳ್ವಿಕೆ ಉತ್ತರ ಭಾರತದಲ್ಲಾಗಿರೋದ್ರಿಂದಾಗಿ ಈ ಮಾತನ್ನ ಅವರು ಒಪ್ಪೋದಿಲ್ಲ. ಇನ್ನು ಸಿ ವಿ ವೈದ್ಯ ಅವರು ಮರಾಠಿ ಕುಲದವರು ಅನ್ನೋ ವಾದವನ್ನ ಮುಂದಿಡ್ತಾರೆ. ಸೊ ಇವರು ಮರಾಠಿ ಭಾಷಿಕರು ಆಗಿರ್ಬೇಕು, ಆದ್ರೆ ಎಲ್ಲೂ ಕೂಡ ಇವರು ಮರಾಠಿ ಭಾಷೆಯನ್ನ ಬಳಕೆ ಮಾಡಿಲ್ಲ ಅಂತ ಕೂಡ ಹೇಳ್ತಾರೆ. ಆದ್ರೆ ಇವರು ವಾದವೂ ಕೂಡ ಸಮಂಜಸವಾಗಿಲ್ಲ ಅಂತ ಹೇಳಿ ಇತಿಹಾಸ ತಜ್ಞರು ಈ ವಾದವನ್ನು ಕೂಡ ಒಪ್ಪೋದಿಲ್ಲ. ಮತ್ತೆ ಹಂಗಾದ್ರೆ ನಮಗೆ ಡಾಕ್ಟರ್ ಎಸ್ ಅಲ್ತೇಕರ್ ಅವರ ವಾದ ಏನಿದೆ ಅಂತ ನೋಡೋದಾದ್ರೆ, ರಾಷ್ಟ್ರಕೂಟರು ಕನ್ನಡದ ಮೂಲದವರು ಅನ್ನುವ ಪದವನ್ನ ಅವರು ಒಪ್ಕೊಳ್ತಾರೆ. ಯಾಕೆಂದ್ರೆ ರಾಷ್ಟ್ರಕೂಟ ಎನ್ನುವುದು ಇದು ಒಂದು ಅಧಿಕಾರ ಸೂಚಕ ಅಥವಾ ಅಧಿಕಾರ ವಾಚಕ ಪದವೇ ಹೊರತು ಬುಡಕಟ್ಟು ಪದ ಅಲ್ಲ. ರಾಷ್ಟ್ರಕೂಟ ಅಂದ್ರೆ ಪ್ರಾಂತ್ಯಾಧಿಕಾರಿ ಅಂತ ಹೇಳ್ತಾರೆ. ರಾಷ್ಟ್ರ ಅಂದ್ರೆ ಪ್ರಾಂತ್ಯ, ಕೂಟ ಅಂದ್ರೆ ರಾಜ್ಯಪಾಲ, ಇವೆರಡು ಸೇರಿ ರಾಷ್ಟ್ರಕೂಟ ಆಗಿದೆ. ಯಾಕೆ ಅಂತಂದ್ರೆ ಇವರು ಬಾದಾಮಿ ಚಾಲುಕ್ಯರ ಸಾಮಂತರಾಗಿ ಅಧಿಕಾರವನ್ನ ಮಾಡ್ತಾ ಇದ್ರು. ಇವರ ಮೂಲ ನೆಲೆಯನ್ನ ಹುಡ್ಕೊಂಡೋದ್ರೆ ನಮ್ಗೆ ಮಹಾರಾಷ್ಟ್ರದ ಬಲ್ಲಿ ಬರ್ತಕ್ಕಂಥ ಲಾತೂರ್, ಓಕೆ, ಲಟ್ಟಲೂರು ಅಥವಾ ಲಾತೂರ್ ಏನಿದೆ ಅವರ ಮೂಲ ಪ್ರದೇಶವನ್ನ ಬರ್ಬೋದು. ಆದರೆ ಇವರು ಒಂದು ಕಡೆ ಹೇಳಿರ್ತಕ್ಕಂಥ ಬಿರುದುಗಳಿಂದ ನಾವು ಇದನ್ನ ಹೇಳ್ಬೋದು. ಲಟ್ಟಲೂರು ಪುರವರಾಧೀಶ್ವರರು ಅನ್ನುವ ಬಿರುದಿರೋದ್ರಿಂದ ಅದನ್ನ ಹೇಳ್ಬೋದು. ಆದರೆ ಸಂಪೂರ್ಣವಾಗಿ ಡಾಕ್ಟರ್ ಎಸ್ ಅಲ್ತೇಕರ್ ಹೇಳ್ತಾರೆ ರಾಷ್ಟ್ರಕೂಟರು ಇವರು ಕನ್ನಡದವರು. ಹಂಗಾಗಿ ಇವರ ಈ ಒಂದು ವಾದವನ್ನ ಆ, ಎಲ್ಲ ಅಭಿಪ್ರಾಯಗಳನ್ನ ಪರಿಶೀಲಿಸಿದ ನಂತರ ಇದನ್ನ ಒಪ್ಕೋತಾರೆ. ಯಾಕೆಂದ್ರೆ ಎ ಎಸ್ ಅಲ್ತೇಕರ್ ಅವರು ಮರಾಠಿ ವಿದ್ವಾಂಸರೇ ಆಗಿದ್ರು. ಆದ್ರೂ ಅವರು ಹೇಳ್ತಾರೆ ರಾಷ್ಟ್ರಕೂಟರು ಇವರು ಅಚ್ಚ ಕನ್ನಡದ ವಂಶದವರು, ಹಂಗಾಗಿ ಇವರ ಮೂಲ ಪುರುಷ ದಂತಿದುರ್ಗ, ಆತ ಕನ್ನಡಿಗನಾಗಿದ್ದ, ಹಾಗಾಗಿ ಮಾತೃಭಾಷೆ ಕನ್ನಡಿಗವೇ ಹೊರತು ಮರಾಠಿ ಅಲ್ಲ ಅಂತ ಹೇಳಿ ವಾದ ಮಾಡ್ತಾ ಅವರ ಬಿರುದು ಬಾವಲಿಗಳು, ಶಾಸನಗಳು, ಅವರು ಕನ್ನಡದಲ್ಲಿ ಜಾರಿಗೆ ತಂದಿರತಕ್ಕಂಥ ಅನೇಕ ಶಾಸನಗಳು, ದೊರೆತಿರ್ತಕ್ಕಂಥ ವಿಚಾರಗಳು ಎಲ್ಲವೂ ಕೂಡ ಕನ್ನಡದಲ್ಲೇ ಇದೆ. ಯಾಕೆ ಅಂತಂದ್ರೆ ಮಧ್ಯಪ್ರದೇಶದ ಜಬ್ಬಲ್ಪುರದಲ್ಲಿ ಸಿಕ್ಕಿರ್ತಕ್ಕಂಥ ಮೂರನೇ ಕೃಷ್ಣನ ಜೂರಾ ಶಾಸನವೂ ಕೂಡ ಕನ್ನಡದಲ್ಲೇ ಇದೆಯಲ್ಲ ಅಂತ ಹೇಳಿ, ಮತ್ತು ಇವ್ರ ಕಾಲದಲ್ಲಿ ರಚನೆಯಾದಂಥ ಆಸ್ಥಾನ ಕವಿಗಳಲ್ಲೆಲ್ಲೂ ಕೂಡ ಮರಾಠಿ ಕವಿಗಳಿಲ್ಲ, ಎಲ್ಲರೂ ಕನ್ನಡದವರೇ ತುಂಬಾ ಜನ ಇದ್ದಾರೆ. ಹಂಗಾಗಿ ಕನ್ನಡದ ಮೊಟ್ಟ ಮೊದಲ ಮೀಮಾಂಸ ಪ್ರತಿಪಾದಕ ಗ್ರಂಥ ಅಂತ ಕರಿತೀವಲ್ಲ ಕವಿರಾಜ ಮಾರ್ಗ, ಅದು ಕೂಡ ರಾಷ್ಟ್ರಕೂಟ ರಾಜ ಅಮೋಘ ವರ್ಷನಿಂದ ರಚಿತವಾಗಿದ್ದು ಅಂತ ಹೇಳ್ತಾರೆ. ಕೆಲವರು ಅದನ್ನ ಶ್ರೀ ವಿಜಯ ಅಂತನೂ ಕೂಡ ಹೇಳ್ತಾರೆ, ಇರ್ಲಿ. ಸೊ ಹಾಗಾಗಿ ರಾಷ್ಟ್ರಕೂಟರು ಕನ್ನಡಿಗರು ಅನ್ನುವ ವಾದವನ್ನ ಇವರು ಹೇಳ್ತಾ ಹೋಗ್ತಾರೆ. ಇನ್ನು ರಾಷ್ಟ್ರಕೂಟರ ಇತಿಹಾಸದ ಪುಟಗಳಿಗೆ ನಾವು ಬರ್ತಾ ಹೋದ್ರೆ, ರಾಷ್ಟ್ರಕೂಟರದ ರಾಜಧಾನಿ ಬಂದ್ಬಿಟ್ಟು ಮಾನ್ಯಕೇಟ. ಮೂಲ ರಾಜಧಾನಿ ಕೆಲವು ಕಡೆ ಎಲಿಚಾಪುರ ಅಂತ ಕೂಡ ಬರ್ತದೆ, ಇನ್ನು ಕಂಪ್ಲೀಟ್ ಇಲ್ಲ, ಬಟ್ ಮಾನ್ಯಕೇಟ ಮಳಖೇಡ ಅಂತಾನೂ ಕೂಡ ಕರಿತೀವಿ. ಲಾಂಛನ ಬಂದ್ಬಿಟ್ಟು ಗರುಡ, ಧ್ವಜ ಬಂದ್ಬಿಟ್ಟು ಪಾಲಿ ಅಂತ ಕೂಡ ಹೇಳ್ತೀವಿ. ಸೊ ಹಾಗಾಗಿ ರಾಷ್ಟ್ರಕೂಟರಲ್ಲಿ ದಂತಿದುರ್ಗ ಮೂಲ ಪುರುಷನಾಗಿ ಅಧಿಕಾರಕ್ಕೆ ಬಂದಿದ್ದ. ಸೊ ಇವನಿಗೂ ಕೂಡ ಶ್ರೀ ಪೃಥ್ವಿ ವಲ್ಲಭ, ಪರಮ ಭಟ್ಟಾರಕ ಹೀಗೆ ಅನೇಕ ಬಿರುದುಗಳನ್ನು ಕೂಡ ಹೊಂದಿದ್ದ. ಕ್ರಿಸ್ತಶಕ ಏಳ್ನೂರ ಐವತ್ತರಲ್ಲ ಈತ ಬಾದಾಮಿಯನ್ನ ಮುತ್ತಿ ಎರಡನೇ ಕೀರ್ತಿವರ್ಮನನ್ನ ಆತ ಸೋಲಿಸಿ, ಈತ ಬಾದಾಮಿ ಚಾಲುಕ್ಯರನ್ನ ಕೀರ್ತಿವರ್ಮನನ್ನ ಸೋಲಿಸಿ ತಾನು ಸಾಮ್ರಾಜ್ಯವನ್ನ ಕಟ್ಟಿದ ಅಂತ ಕೂಡ ನಮ್ಮಲ್ಲಿ ಹೇಳುತ್ತದೆ. ಇದಾದ ಮೇಲೆ ವೆರಿ ಇಂಪಾರ್ಟೆಂಟ್ ಬರೋದು ನಮ್ಗೆ ಒಂದನೇ ಕೃಷ್ಣನ ಬಗ್ಗೆ. ಸೊ ಒಂದನೇ ಕೃಷ್ಣ ಬಹಳ ಅಪ್ರತಿಮ ಹೋರಾಟಗಾರ ಅಂತಾನೆ ಕೂಡ ಹೇಳಲಾಗತ್ತೆ.
ಈತನೂ ಕೂಡ ಆ ಚಾಲುಕ್ಯರ ಕೊನೆಯ ಹಂತದಲ್ಲಿ ಇದ್ದಂತ ಆ ಇಮ್ಮಡಿ ಕೃಷ್ಣ ಕೀರ್ತಿವರ್ಮನನ್ನೂ ಕೂಡ, ಯಾಕಂದ್ರೆ ಅಪ್ಪ ಸೋಲಿಸಿದ್ದ ತಪ್ಸ್ಕೊಂಡಿರ್ಬೋದು, ಬಟ್ ಇವನು ಕೂಡ ಸಂಪೂರ್ಣವಾಗಿ ಸೋಲಿಸಿ ಆ ವಂಶವನ್ನ ಕೊನೆಗೊಳಿಸಿದ ಅಂತ ಕೂಡ ಹೇಳ್ತಾರೆ. ಸೊ ಮುಂದೆ ಆ ಹಲವು ಕಡೆ ವೆಂಗಿಯವು ಕೂಡ ನುಗ್ಗಿ ಅಲ್ಲಿ ವೆಂಗಿಯಲ್ಲಿ ಏನಿವರ ಪ್ರಾಂತ್ಯದ ಚಾಲುಕ್ಯಾಧಿಪತಿಗಳಿದ್ರು ಅವರನ್ನು ಕೂಡ ಸೋಲಿಸಿದ. ಸೋಲಿಸಿ ಸಂಪೂರ್ಣವಾಗಿ ಕೊಂಕಣದಿಂದ ಹಿಡಿದುಬಿಟ್ಟು ಆ ಕಡೆ ಶಿಲಾಹಾರದ ಮಾಂಡಲಿಕರನ್ನು ಕೂಡ ಸೋಲಿಸಿ ರಾಷ್ಟ್ರಕೂಟರ ಒಂದು ಸಾಮ್ರಾಜ್ಯವನ್ನ ಈತ ಅಸ್ತಿತ್ವಕ್ಕೆ ತಂದ ಅಂತನೂ ಕೂಡ ಹೇಳುತ್ತೆ. ಆದ್ರೆ ಏನೇ ಹೇಳಿದ್ರು ಈ ಕೃಷ್ಣನ ಕಾಲದಲ್ಲಿ ಬಹಳ ಅಮೋಘವಾಗಿ ನಾವು ನೆನಪು ಮಾಡ್ಕೊಳ್ಳೋದು ಆ ಎಲ್ಲೋರದ ಕೈಲಾಸನಾಥ ದೇವಾಲಯ. ನೆನಪಿಟ್ಕೊಳ್ಳಿ, ಇವನ ಒಂದು ದೊಡ್ಡ ಸಾಧನೆಗಳನ್ನ ಹೇಳಬೇಕಾದ್ರೆ ಎಲ್ಲೋರದ ಕೈಲಾಸನಾಥ ದೇವಾಲಯ, ಕೈಲಾಸನಾಥ ದೇವಾಲಯವನ್ನ ಹೇಳುತ್ತೆ. ಸ್ವಲ್ಪ ಹ್ಯಾಂಡ್ ರೈಟಿಂಗ್ ಮಿಸ್ಟೇಕ್ಸ್ ಆಗ್ಬೋದು, ಯಾಕೆಂದ್ರೆ ಬರೆಯುವ ಪರಿಕರಗಳು ಅಷ್ಟು ಚೆನ್ನಾಗಿಲ್ಲ. ಕೈಲಾಸನಾಥ ದೇವಾಲಯ, ಎಲ್ಲೋರದ ಕೈಲಾಸನಾಥ ದೇವಾಲಯ ಇವನ ಕಾಲದಲ್ಲಿ ರಚನೆ ಆಗಿತ್ತು. ಎಲ್ಲದೋ ಎಲ್ಲೋರ, ಎಲ್ಲೋರ ಎಲ್ಲೋರದ ಕೈಲಾಸನಾಥ ದೇವಾಲಯ ಶ್ರೀಕೃಷ್ಣ ಒಂದನೇ ಕೃಷ್ಣನ ಬಹುಮುಖ್ಯವಾಗಿರ್ತಕ್ಕಂಥ ಸಾಧನೆ ಅಂತ ಕೂಡ ಹೇಳ್ತೀವಿ. ಓಕೆ, ಶುಭತುಂಗ ಮತ್ತೆ ಅಕಾಲ ವರ್ಷ ಅಂತಕ್ಕಂಥದ್ದು ಇವನ ದೊಡ್ಡ ಬಿರುದುಗಳೇ ಆಗಿತ್ತು ಅಂತನೂ ಕೂಡ ಬಹಳ ಜನಗಳು ಆ ಇವನ ಬಗ್ಗೆ ಇತಿಹಾಸವನ್ನ ಎಕ್ಸ್ಪ್ಲೈನ್ ಮಾಡುವಾಗ ನಮ್ಗೆ ಹೇಳ್ತಾ ಹೋಗ್ತಾರೆ. ಯಾಕೆ ಅಂತಂದ್ರೆ ಎಲ್ಲೋರದ ಶಾಸನಗಳಿರ್ಬೋದು, ಸಂಜಾನ್ ತಾಮ್ರ ಶಾಸನಗಳಿರ್ಬೋದು, ಈಶ್ವರಂನ ಶಾಸನಗಳಿರ್ಬೋದು, ಇವೆಲ್ಲ ಬಹಳ ಮುಖ್ಯವಾಗಿ ಇವ್ರ ಬಗ್ಗೆ ನಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾ ಹೋಗ್ತಾರೆ. ಆದ್ಮೇಲೆ ನಮಗೆ ಬರೋದು ಎರಡನೇ ಗೋವಿಂದನ ಬಗ್ಗೆ. ಎರಡನೇ ಗೋವಿಂದ ಈತ ಅಷ್ಟೊಂದು ಪ್ರಬಲನಾಗಿದ್ದರೆ ಆಗಿಲ್ಲ ಅಂತನೂ ಕೂಡ ನಮ್ಮಲ್ಲಿ ಇತಿಹಾಸಗಳು ಇವ್ರ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತವೆ. ಯಾಕೆಂತಂದ್ರೆ ಈತ ಗಂಗರ ಸ್ತ್ರೀ ಪುರುಷನ ವಿರುದ್ಧ ಕೂಡ ಹೋರಾಟ ಮಾಡಿದ್ದು ಬರ್ತದೆ. ಸಮಕಾಲೀನ ದೊರೆ ಅಂತ ಕೇಳಿದ್ರೆ ನಿಮ್ಗೆ ಗಂಗರ ಸ್ತ್ರೀ ಪುರುಷ ಇವನ ಸಮಕಾಲೀನ ದೊರೆ ಆಗಿದ್ದ. ಸೊ ಅದು ಕೂಡ ನಮ್ಗೆ ನೆನಪು ಇರಬೇಕಾಗತ್ತೆ. ಎಲ್ಲ ನೀವು ಚೆನ್ನಾಗಿ ಸ್ವಲ್ಪ ನೆನ್ಪಿಟ್ಕೊಂಡ್ರೆ ಇವುಗಳನ್ನು ಬರೀಲಿಕ್ಕೆ ಸಾಧ್ಯ ಆಗತ್ತೆ. ಸೊ ಇದಕ್ಕಿಂತ ನಮ್ಗೆ ನೆಕ್ಸ್ಟ್ ಬರೋದು ಧಾರಾನ್ ಬಗ್ಗೆ ನೋಡಬೇಕು. ಧಾರಾವರ್ಷ ಅಥವಾ ಧ್ರುವ ಅಂತ ಕೂಡ ಕರಿತೀವಿ. ನಮ್ಗೇನಾದ್ರು ಕೇಳಬಹುದಾದ್ರೆ ಉತ್ತರ ಭಾರತದಲ್ಲಿ, ಓಕೆ, ಆ ಉತ್ತರ ಭಾರತದ ಮೇಲೆ ದಾಳಿಗಳನ್ನ ಮಾಡಿದ್ದಾರೆ ಇಮ್ಮಡಿ ಪುಲಕೇಶಿ ಕಾಲದಲ್ಲೇ. ಆದರೆ ಉತ್ತರ ಭಾರತದಲ್ಲಿ ಸಾಮ್ರಾಜ್ಯದ ಒಂದು ಅಸ್ತಿತ್ವವನ್ನ ತರ್ತಾರೆ. ಹಾಗಾಗಿ ಉತ್ತರ ಭಾರತದ ಕನ್ನೌಜ್ ವರೆಗೆ, ಕನ್ನೌಜ್ ವರೆಗೆ ಸಾಮ್ರಾಜ್ಯವನ್ನು ವಿಸ್ತಾರ ಮಾಡಿದ್ದು ಇವರು. ಹಂಗಾಗಿ ಇವ್ರನ್ನ ಉತ್ತರ ಭಾರತದಲ್ಲಿ ಸಾಮ್ರಾಜ್ಯದ ಅಸ್ಥಿಭಾರಕ ಅಂತನೂ ಕೂಡ ಕರೆಯೋದು, ಕನ್ನಡದ ಮೊದಲ ದೊರೆ ಅಂತನೂ ಕೂಡ ಇವ್ರನ್ನ ಹೇಳ್ತಾರೆ. ಉತ್ತರ ಭಾರತದಲ್ಲಿ ಸಾಮ್ರಾಜ್ಯದ ಅಸ್ತಿತ್ವವನ್ನು ಸ್ಥಾಪಿಸಿದ ಮೊಟ್ಟ ಮೊದಲಿಗ ಕನ್ನಡದ ದೊರೆ ಯಾರು ಅಂತಂದ್ರೆ ಇವನನ್ನು ಹೇಳ್ತಾರೆ. ಇನ್ನು ಇವ್ರ ಕಾಲದಲ್ಲಿ ಗಂಗರಲ್ಲಿ ಶಿವಮಾರ ಕೂಡ ತುಂಬಾನೇ ಪ್ರಸಿದ್ಧನಾದಂಥ ದೊರೆ. ಈ ಶಿವಮಾರನನ್ನ ಆತ ತಲಕಾಡು ಯುದ್ಧದಲ್ಲಿ ಕೂಡ ಸೋಲಿಸ್ತಾರೆ. ಇನ್ನು ಇವರ ಸಾಮ್ರಾಜ್ಯದ ಉತ್ತರಕ್ಕೆ ಗುರ್ಜರ ಪ್ರತಿಹಾರ ಅನ್ನುವಂತಹ ರಜಪೂತ ಸಾಮ್ರಾಜ್ಯ ಇತ್ತು. ಆ ಗುರ್ಜರ ಪ್ರತಿಹಾರರ ವತ್ಸರಾಜನನ್ನ ಸೋಲಿಸ್ತಾನೆ. ಇವರೆಲ್ಲ ಗ್ರೇಟೆಸ್ಟ್ ಕಿಂಗ್ ಅವಾಗ. ಓಕೆ, ಕನೌಜ್ನಲ್ಲಿ ಈತ ಯಾರನ್ನು ಸೋಲಿಸಿದ ಅಂತಂದ್ರೆ ಇಂದ್ರಾಯುಧ ಬರ್ತಾನೆ. ಸೊ ಇಂದ್ರಾಯುಧ, ಚಕ್ರಾಯುಧ ಅಂತ ಕಂಟಿನ್ಯೂಸ್ ಬರ್ತಾರೆ. ಈ ಯುಧ ಅನ್ನೋ ಪದಗಳು ಬಂದಾಗ ನೆನಪಿಟ್ಕೊಳ್ಳಿ ಕನೌಜಲ್ಲಿ ಅಂತ. ಓಕೆ, ಇನ್ನು ಬಂಗಾಳದಲ್ಲಿ ಗೌಡ ದೇಶ ಬರ್ತದೆ. ಗೌಡ ದೇಶದಲ್ಲಿ ಧರ್ಮಪಾಲನನ್ನ ಆತ ಸೋಲಿಸಿದ್ದ ಅಂತ. ಎಲ್ಲರನ್ನ ಸೋಲಿಸಿ ಈ ಸಾಮ್ರಾಜ್ಯವನ್ನ ಆತ ವಿಸ್ತಾರ ಮಾಡಿದಂತ ಕೀರ್ತಿ ಇವನಿಗೆ ಬರ್ತದೆ. ಆದ್ರೆ ಇಂಟ್ರೆಸ್ಟ್ ಆಗಿ ಏನಪ್ಪಾ ಅಂತಂದ್ರೆ ಈ ಧ್ರುವ ಇದನ್ನಲ್ಲ, ಈತ ಆ ಇವತ್ತಿನ ಹಳೆಬೀಡಿನ ಪ್ರಾಂತ್ಯದಲ್ಲಿ ಅಂದ್ರೆ ಒಂದು ಕೆರೆಯನ್ನ ಕಟ್ಟಿಸಿದ್ದ. ಒಂದು ಕೆರೆಯನ್ನ ಆತ ಕಟ್ಟಿಸಿದ್ದ. ಅದನ್ನ ಧ್ರುವ ಸಮುದ್ರ ಅಂತ ಕೂಡ ಕರೀತಾರೆ. ಈ ಧ್ರುವ ಸಮುದ್ರವೇ ಮುಂದೆ ಪದ ಬಳಕೆಯಲ್ಲಿ ಏನಾಯ್ತು, ದ್ವಾರ ಸಮುದ್ರ ಅಂತ ಆಯ್ತು. ಓಕೆ, ಹೀಗೆ ಧ್ರುವ ಸಮುದ್ರ ಹೋಗಿ ದ್ವಾರ ಸಮುದ್ರ ಆಯ್ತು ಅನ್ನೋದನ್ನು ಕೂಡ ಹೇಳ್ತಾ ಹೋಗ್ತಾರೆ. ಹಾಗಾಗಿ ಬಹಳ ಇಂಟ್ರೆಸ್ಟಿಂಗ್ ವಿಚಾರಗಳು ಕೂಡ ಇವರಲ್ಲಿ ಬರ್ತಾ ಹೋಗತ್ತೆ. ಇನ್ನು ತಂದೆ ಇಷ್ಟು ಪ್ರಗತಿ ಆದ್ರೆ ಮಗ ಇನ್ನೂ ಸ್ಟ್ರಾಂಗ್ ಇರ್ತಾನೆ. ಅವನೇ ಮೂರನೇ ಗೋವಿಂದನ ಬಗ್ಗೆನೂ ಕೂಡ ನಮ್ಮಲ್ಲಿ ಹೇಳ್ತಾರೆ. ಓಕೆ, ಮೂರನೇ ಗೋವಿಂದ ಕೂಡ ಅತ್ಯಂತ ಪ್ರಬಲನಾಗಿರ್ತಕ್ಕಂಥದ್ದರೆ. ಸೊ ಇವರ ಸಾಮ್ರಾಜ್ಯದ ಒಂದು ನೋಡಿದ್ರೆ ಈಗ ಬಂಗಾಳದಲ್ಲಿ ಆ ಗೌಡ ದೇಶ ಇತ್ತು. ಸೊ ಕನೌಜಲ್ಲಿ ಆಯುಧ ವಂಶ ಅಂದ್ರೆ ಇಂದ್ರಾಯುಧ, ಚಕ್ರಾಯುಧ ಆ ಕನೋಜ್ ಪ್ರಾಂತ್ಯದಲ್ಲಿ ಕಂಡು ಬರ್ತಾ ಇತ್ತು. ಇನ್ನು ಈ ಭಾಗದಲ್ಲಿ ಗುರ್ಜರ ಪ್ರತಿಹಾರ ವಂಶ ಕೂಡ ಕಂಡು ಬರ್ತಾ ಇತ್ತು. ಇಲ್ಲಿ ನಮ್ಮಲ್ಲಿ ರಾಷ್ಟ್ರಕೂಟರ ವಂಶಗಳು ಇಲ್ಲಿತ್ತು. ಓಕೆ, ಹಾಗಾಗಿ ಇವ್ರು ಹೋರಾಟ ಮಾಡಬೇಕಂದ್ರೆ ಇವರಷ್ಟು ಕೂಡ ಹೋರಾಟ ಮಾಡಬೇಕಾಗತ್ತೆ. ಓಕೆ, ಮತ್ತೆ ಒಂದು ಕಡೆ ಹೇಳ್ತಾರೆ, ಈ ಒಂದು ಯಾವಾಗಲೂ ಎಕ್ಸಾಮ್ಸ್ ಅಲ್ಲಿ ಕೇಳ್ತಕ್ಕಂಥದ್ದು ನೃಪತುಂಗ ರಚನೆ ಮಾಡಿದ ಅಂದ್ರೆ ಅಮೋಘ ವರ್ಷ ನೃಪತುಂಗ ರಚನೆ ಮಾಡಿದಂತಹ ಸಂಜಾನ್ ತಾಮ್ರ ಶಾಸನದಲ್ಲಿ ಮೂರನೇ ಗೋವಿಂದನ ಬಗ್ಗೆ ವಿವರಣೆ ಒಂದು ಬರೆಯಲಾಗಿದೆ ಅಂತ. ಏನು ವಿವರಣೆ? ಅಶ್ವಪಡೆ ಅಂದ್ರೆ ಮೂರನೇ ಗೋವಿಂದನ ಅಶ್ವಪಡೆ ಇತ್ತಲ್ಲ, ಇದು ಹಿಮಾಲಯದ ತೊರೆಗಳಲ್ಲಿ ಹರಿಯುತ್ತಿರುವ ನೀರನ್ನ ಮತ್ತು ಸಮರಗಜಗಳು ಗಂಗಾ ನದಿ ನೀರನ್ನ ಕುಡಿದವು ಎಂದು ವರ್ಣನೆ ಬರೆಯಲಾಗಿದೆ. ವರ್ಣನೆ ಏನಕ್ಕೆಂದ್ರೆ ಅಷ್ಟೊಂದು ಅಲ್ಲಿಯವರೆಗೂ ಇವನ ಸಾಮ್ರಾಜ್ಯದ ಹೋರಾಟವನ್ನು ಮಾಡಿದ್ದ ಅಂತ. ಮತ್ತು ನಮಗೆ ಇವನಿಗೆ ಕೂಡ ಬಹಳ ವಿಶೇಷವಾಗಿ ರಾಮೇಶ್ವರಂ ಶಾಸನ ಕೂಡ ಇವನ ಬಗ್ಗೆ ವರ್ಣನೆ ಮಾಡದ್ದೆ, ಅದು ಕೂಡ ನೀವು ಚೆನ್ನಾಗಿ ನೆನ್ಪಿಡ್ಕ.
ರಾಮೇಶ್ವರ ಶಾಸನ ಅಂದ್ರೆ ತನ್ನ ಸುತ್ತಮುತ್ತಲಿನ ರಾಜರ, ಅಂದ್ರೆ ಈ ದಕ್ಷಿಣದಲ್ಲಿ ಅವಾಗ ಆ ಪಲ್ಲವರಿದ್ರು, ಪಲ್ಲವರಿದ್ರು, ಮತ್ತೆ ಈ ಭಾಗದಲ್ಲಿ ನಮಗೆ ಪಾಂಡ್ಯ ವಂಶ ಕೂಡ ಇತ್ತು, ಪಾಂಡ್ಯರು ಕೂಡ ಇದ್ರು. ಇನ್ನು ಈ ಭಾಗದಲ್ಲಿ ನಮಗೆ ಚೋಳರು ಇದ್ರು. ಓಕೆ, ಚೋಳರು ಕೂಡ ಇದ್ರು. ಇನ್ನು ಇಲ್ಲಿ ಗಂಗರು ಕೂಡ ಬರ್ತಾ ಇದ್ರು. ಓಕೆ, ಇವರನ್ನೆಲ್ಲ ತನ್ನ ಅಧೀನಕ್ಕೊಳಪಡಿಸೋದಕ್ಕೆ ಇವರ ಲಾಂಛನಗಳನ್ನ ಆತ ಗೆದ್ದಿದ್ದ ಅಂತ ಹೇಳ್ತಾರೆ. ಗಂಗರ ಮದಗಜ ಬರ್ತದೆ, ಈ ಮದಗಜ ಲಾಂಛನವನ್ನ. ಮತ್ತು ನಮ್ಗೆ ಪಲ್ಲವರಿಂದ ವೃಷಭ ಬರುತ್ತೆ, ನಂದಿ ಅಂತ ಏನ್ ಕರಿತೀವಲ್ಲ, ಈ ವೃಷಭ ಲಾಂಛನವನ್ನ ಆತ ಕಿತ್ಕೊಂಡಿದ್ದ ಅಂತ. ಪಾಂಡ್ಯರ ಮೀನು ಬರ್ತದೆ, ಓಕೆ, ಅದನ್ನ ಮತ್ಸ್ಯ ಅಂತ ಕೂಡ ಕರಿತೀವಿ, ಇದನ್ನ ಆತ ಕಿತ್ಕೊಂಡಿದ್ದ. ಮತ್ತು ಚೋಳರ ರಾಜಲಾಂಛನ ಹುಲಿ ಅಂತ ಬರ್ತದೆ, ಅವ್ರನ್ನೆಲ್ಲ ಸೋಲಿಸಿ ಆ ಲಾಂಛನಗಳನ್ನ ತಾನು ಗೆದ್ಕೊಂಡಿದ್ದ ಅಂತ ತಮಿಳುನಾಡಿನ ರಾಮೇಶ್ವರಂ ಶಾಸನ ಅದರ ಬಗ್ಗೆ ವಿವರಣೆಯನ್ನ ಕೊಡುತ್ತೆ. ಬಹಳ ಸರಿ ಇದನ್ನು ಕೇಳಿದರೆ ಇಂಪಾರ್ಟೆಂಟ್ ಆಗಿ ನೆನಪಿಟ್ಕೋಬೇಕಾಗತ್ತೆ. ಇನ್ನು ನಮಗೆ ಇಂಟ್ರೆಸ್ಟ್ ಆಗಿ ಬರೋದು ಮೂರನೇ ಗೋವಿಂದನ ಮಗ ಅಮೋಘ ವರ್ಷನ್ ನೃಪತುಂಗ ಅಂತ ಕರಿತೀವಿ. ರಾಷ್ಟ್ರಕೂಟರಲ್ಲಿ ಇವನಿಗೆ ವರ್ಣನೆ ಮಾಡ್ತಾರೆ, ಕನ್ನಡದ ಅಶೋಕ ಅಂತ ಕೂಡ ಇವನನ್ನ ಕರೀತಾರೆ. ಯಾರನ್ನು ಕನ್ನಡದ ಅಶೋಕ ಎಂದು ಇತಿಹಾಸ ತಜ್ಞರು ಉತ್ಪ್ರೇಕ್ಷೆಯಿಂದ ವರ್ಣನೆ ಮಾಡ್ತಾರೆ ಅಂತಂದ್ರೆ ಅದು ಮೂರನೇ ಗೋವಿಂದನ ಮಗ ಅಮೋಘ ವರ್ಷನ್ ನೃಪತುಂಗನನ್ನ. ಬಟ್ ಇವನೊಬ್ಬ ಆ ಅತ್ಯಂತ ಉತ್ಕೃಷ್ಟವಾದಂಥ ಜೈನ್ಯ ಧರ್ಮದ ಮತಾವಲಂಬಿ ಅಂತನೂ ಕೂಡ ಇವನನ್ನ ಹೇಳಲಾಗತ್ತೆ. ಸೊ ಇವನ ಗುರು ಯಾಕೆ ಅಂತಂದ್ರೆ ಇವರ ಗುರು ಜಿನಸೇನಾಚಾರ್ಯರಿದ್ರು ಈ ಕಾಲದಲ್ಲಿ. ಓಕೆ, ಜಿನಸೇನಾಚಾರ್ಯರು ಆ ಇದ್ದಿದ್ರಿಂದಾಗಿ ಇವರ ಪ್ರಭಾವದಿಂದನೇ ಈತ ಜೈನ ಧರ್ಮದ ಅನುಯಾಯಿಯಾದ ಅಂತನೂ ಕೂಡ ಹೇಳಲಾಗತ್ತೆ. ಇವನ ಆಸ್ಥಾನದಲ್ಲಿ ಶ್ರೀ ವಿಜಯ, ಶಕಟಾಯನ, ಮಹಾವೀರಾಚಾರ್ಯ ಅವರಿದ್ರು. ಆದ್ರೆ ಇಂಪಾರ್ಟೆಂಟ್ ನಮ್ಗೆ ಬಂಕೇಶನ್ ಬಗ್ಗೆ ಕೂಡ ಹೇಳ್ತಾರೆ. ಓಕೆ, ಬಂಕೇಶ ಕೂಡ ಇವನ ಒಂದು ಶ್ರೇಷ್ಠ ದಂಡನಾಯಕ ಇವನ ಕಾಲದಲ್ಲಿ ಇತ್ತು. ಯಾಕೆಂದ್ರೆ ಬಂಕಾಪುರದ ರಚನೆ ಇದಕ್ಕೆ ಅಂತನೂ ಕೂಡ ಹೇಳಲಾಗತ್ತೆ. ಓಕೆ, ಇವನಿಗೆ ಅನೇಕ ಬಿರುದುಗಳಿದೆ, ಹೋರಾಟಗಳನ್ನು ಕೂಡ ಮಾಡ್ತಾನೆ, ಬಹಳ ದೊಡ್ಡ ಮಟ್ಟದಲ್ಲಿ ಇವನ ಹೋರಾಟಗಳು ಕೂಡ ಇತ್ತು. ಬಟ್ ಇವನ ಬಗ್ಗೆ ವರ್ಣನೆ ಬಗ್ಗೆ ಎಕ್ಸಾಮ್ ಅಲ್ಲಿ ಯಾವಾಗೂ ಕೂಡ ನಮಗೆ ಕೇಳ್ತಾರೆ. ಏನಂತ, ಎಂಟುನೂರ ಐವತ್ತ ಒಂದರಲ್ಲಿ ಭಾರತಕ್ಕೆ ಭೇಟಿ ನೀಡಿದಂತಹ ಅರಬ್ ದೇಶದ ಪ್ರವಾಸಿ ಸುಲೈಮಾನ್ ಬಗ್ಗೆ ಹೇಳ್ತಾರೆ. ಈ ಸುಲೈಮಾನ್ ಇವನ ಬಗ್ಗೆ ಆತ ವರ್ಣನೆ ಮಾಡ್ತಾ ಹೇಳ್ತಾನೆ, ಜಗತ್ತಿನ ನಾಲ್ಕು ಸರ್ವಶ್ರೇಷ್ಠ ದೊರೆಗಳನ್ನ ತೆಗೆದುಕೊಂಡ್ರೆ, ಟಾಪ್ ಫೋರ್ ಅಂತ ತೆಗೆದುಕೊಂಡ್ರೆ ಅದರಲ್ಲಿ ಒಂದ ಹೆಸರು ಯಾರ್ದಿರುತ್ತೆ, ರಾಷ್ಟ್ರಕೂಟರ ಅಮೋಘ ವರ್ಷ ನೃಪತುಂಗನ ಹೆಸರಿರುತ್ತೆ ಅಂತ ಹೇಳ್ತಾರೆ. ಅವನ ಕಾಲಕ್ಕೆ ಅವಾಗ ಚೀನಾದ ಚಕ್ರವರ್ತಿ ಸಾಮ್ರಾಜ್ಯ ಇತ್ತು, ಬಾಗ್ದಾದ್ ಖಲೀಫರ ವಂಶ ಇತ್ತು, ರೋಮನ್ ಸಾಮ್ರಾಜ್ಯಗಳಿತ್ತು, ಮತ್ತೆ ರಾಷ್ಟ್ರಕೂಟ ಅಂತ ಜಗತ್ತಿನ ನಾಲ್ಕರ ಬಗ್ಗೆ ಹೇಳ್ತಾನೆ.
ಇವನೊಬ್ಬ ಶ್ರೇಷ್ಠನಾಗಿರ್ತಕ್ಕಂಥ ಸಾಹಿತಿ ಕೂಡ ಹೌದು, ಅಮೋಘ ವರ್ಷ ನೃಪತುಂಗ. ಹಾಗಾಗಿ ಇವನ ಕಾಲದಲ್ಲಿ ಒಂದು ಉತ್ತಮವಾದ ಸಂಸ್ಕೃತ ಗ್ರಂಥ ಒಂದು ರಚನೆಯಾಗಿತ್ತು. ಅದನ್ನ ಪ್ರಶ್ನೋತ್ತರ ಮಾಲಾ ಅಂತ ಕೂಡ ಕರಿತೀವಿ. ಈ ಪ್ರಶ್ನೋತ್ತರ ಮಾಲಾ ಕೂಡ ಸಂಸ್ಕೃತದಲ್ಲಿ ಆತ ಬರೆದದ್ದು. ಸೊ ಇವನ ಕಾಲದಲ್ಲಿ ಕವಿರಾಜ ಮಾರ್ಗ ಇನ್ನು ಕಾಂಟ್ರವರ್ಸಿ ಇದೆ, ಅದು ನಿಮಗೆ ಹೇಳಕ್ಕಾಗಲ್ಲ ನಾನು. ನೆಕ್ಸ್ಟ್ ಇದೇ ಕವಿರಾಜ ಮಾರ್ಗದಲ್ಲಿ ಕನ್ನಡದ ವ್ಯಾಪ್ತಿ ಬಗ್ಗೆ ವಿವರಣೆ ಮಾಡಿರೋದು ಕೂಡ ಬರುತ್ತೆ. ಕಾವೇರಿಯಿಂದ ಗೋದಾವರ ಮರ್ಪ ನಾಡಾದ ಕನ್ನಡದೋಳ್ ಜನಪದ ಅನ್ನುವಂಥ ವರ್ಣನೆ ನಮ್ಗೆ ಇವ್ರ ಬಗ್ಗೆ ಹೇಳತ್ತೆ. ಓಕೆ, ಇನ್ನು ಅಮೋಘ ವರ್ಷ ನೃಪತುಂಗ ತುಂಬಾ ಕಲಾಪ್ರಿಯ. ಹಾಗಾಗಿ ಈತ ತನ್ನ ಅರಮನೆಯನ್ನ ಇಂದ್ರನ ಅರಮನೆ ಮೀರಿಸುವಂತೆ ನಿರ್ಮಿಸಿದ್ದ ಅಂತ ಶಾಸನಗಳು ಕೂಡ ಇವನ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ಕೊಂಡು ಹೋಗ್ತವೆ. ಅದು ಕೂಡ ನಿಮಗೆ ವೆರಿ ಇಂಪಾರ್ಟೆಂಟ್ ಆಗಿ ನಮಗೆ ಬರ್ತವೆ. ಇದಾದ್ಮೇಲೆ ಎರಡನೇ ಕೃಷ್ಣ ಅಧಿಕಾರಕ್ಕೆ ಬರ್ತಾನೆ. ಎರಡನೇ ಕೃಷ್ಣನ ಅಧಿಕಾರಕ್ಕೆ ಬಂದಾಗ ದಕ್ಷಿಣದಲ್ಲಿ ಚೋಳರು ಅತ್ಯಂತ ಪ್ರಾಬಲ್ಯರಾಗಿದ್ರು. ಓಕೆ, ಆಗ ಚೋಳರಲ್ಲಿ ಒಂದನೇ ಆದಿತ್ಯ ಇದ್ದ, ಒಂದನೇ ಆದಿತ್ಯ ಇದ್ದ. ಇವರು ಅತ್ಯಂತ ಪ್ರಬಲರಾಗಿದ್ರಿಂದ ಸೊ ಇವನ ಜೊತೆ ಒಂದು ವಿವಾಹ ಸಂಬಂಧವನ್ನು ಏರ್ಪಡಿಸ್ಕೊಂಡ್ಬಿಟ್ಟು ಇವರ ಜೊತೆ ಆತ ಉತ್ತಮವಾದಂಥ ಸಂಪರ್ಕವನ್ನು ಇಟ್ಕೊಂಡ. ಇನ್ನು ನಮಗೆ ಮುಮ್ಮಡಿ ಅಂದ್ರೆ ಮೂರನೇ ಇಂದ್ರ ಅಥವಾ ಮುಮ್ಮಡಿ ಇಂದ್ರ ಅಂತ ಕೂಡ ಕರಿತೀವಿ. ಇವನು ಕೂಡ ಅಷ್ಟೇ ಗುರ್ಜರ ಪ್ರತಿಹಾರಲ್ಲಿ ಎರಡನೇ ಭೋಜ ಮತ್ತೆ ಮಹಿಪಾಲನನ್ನ ಕೂಡ ಸೋಲಿಸಿದ್ದ. ಪಾರಮಾರರ ಉಪೇಂದ್ರನನ್ನ ಸೋಲಿಸಿ ಅವನ ಕಾಲಕ್ಕೆ ಉಜ್ಜಯಿನಿಯನ್ನ ಕೂಡ ಈತ ತನ್ನ ವಶಕ್ಕೆ ತೆಗೆದುಕೊಂಡಿದ್ದ ಅಂತನೂ ಕೂಡ ಇಲ್ಲಿ ನಮ್ಗೆ ಹೇಳಲಾಗ್ತದೆ. ಬಟ್ ಇಲ್ಲಿ ಎಕ್ಸಾಮ್ಸ್ ದೃಷ್ಟಿಯಿಂದ ಯಾರ ಮೇಲೆ ಹೆಚ್ಚು ಕಣ್ಣಾಡಿಸ್ಬೇಕು ಅಂದ್ರೆ ಮೂರನೇ ಕೃಷ್ಣನ ಬಗ್ಗೆ ಬಹಳಷ್ಟು ದೊಡ್ಡ ಇಂಪಾರ್ಟೆಂಟ್ ವ್ಯಕ್ತಿ ಈತ ಮೂರನೇ ಕೃಷ್ಣ. ಓಕೆ, ರಾಷ್ಟ್ರಕೂಟರ ಅಂತ್ಯದಲ್ಲಿ ಅತ್ಯಂತ ಪ್ರಬಲನಾಗಿರ್ತಕ್ಕಂಥ ದೊರೆ. ಸೊ ಗಂಗರನ್ನ ಸೋಲಿಸಿದ, ಆಮೇಲೆ ಚೋಳರನ್ನ ಸೋಲಿಸಿದ, ಪಾಂಡ್ಯರನ್ನ ಸೋಲಿಸಿದ, ಎಲ್ಲರನ್ನ ಸೋಲಿಸ್ತಾನೆ. ಅದಕ್ಕೆಲ್ಲ ಒಂದೊಂದು ಕಡೆ ನಮಗೆ ಬರ್ತದೆ. ಸೊ ಮೂರನೇ ಕೃಷ್ಣನಿಗೆ ಕಂಚಿಗೊಂಡ ಅನ್ನುವ ಬಿರುದು ಕೂಡ ಇತ್ತು. ಓಕೆ, ಇದು ನೀವು ನೆನ್ಪಿಡ್ಕೊಳ್ಳಿ, ಕಂಚಿಗೊಂಡ ಎನ್ನುವ ಬಿರುದು ಮೂರನೇ ಕೃಷ್ಣನಿಗಿತ್ತು. ಯಾಕಿತ್ತು ಅಂತಂದ್ರೆ ಕಂಚಿಯವರೆಗೂ ಕೂಡ ದಂಡಯಾತ್ರೆ ಮಾಡಿ ತಾಂಜಾವೂರನ್ನ ವಶಪಡಿಸಿಕೊಂಡು ಅಲ್ಲಿ ಅವ್ರನ್ನ ಸೋಲಿಸಿದ್ದ ಅಂತ. ಹಾಗಾಗಿ ಚೋಳರನ್ನ ಸೋಲಿಸಿದ್ದಕ್ಕಾಗಿ ಇವನಿಗೆ ಕಂಚಿಗೊಂಡ ಎನ್ನುವ ಬಿರುದು ಕೂಡ ಬಂದಿತ್ತು ಅಂತ. ಅದಾದ್ಮೇಲೆ ನಮ್ಗೆ ಎಕ್ಸಾಮ್ಸ್ ಅಲ್ಲಿ ಬಹಳ ಸರಿ ಕೇಳಿರ್ತಕ್ಕಂಥದ್ದು ಅಂತಂದ್ರೆ ಅದೇನೆ ತೆಕ್ಕೋಲಂ ಕದನ. ಬಹಳ ಸರಿ ಕೇಳಿದ್ದಾರೆ ಇದನ್ನ, ಒಂಬೈನೂರ ನಲವತ್ತೊಂಬತ್ತು ನೆನಪಿಟ್ಕೊಳ್ಳಿ. ಇದು ತೆಕ್ಕೋಲಂ ಕದನ, ವೆರಿ ಇಂಪಾರ್ಟೆಂಟ್, ಆ ಸರಿ ಬಂದಿದೆ ಇದು. ಸೊ ಈ ಈ ತೆಕ್ಕೋಲಂ ಕದನದ ಬಗ್ಗೆ ಇಲ್ಲಿ ಅವ್ರು ಹೇಳ್ತಾರೆ. ತೆಕ್ಕೋಲಂ ಕದನದಲ್ಲಿ ಚೋಳರ ವಿರುದ್ಧ ಈತ ಹೋರಾಟ ಮಾಡಿದ್ದು. ಆವಾಗ ಚೋಳರ ಒಂದನೇ ಪರಾಂತಕ ಇದ್ದ, ಇಲ್ಲಿ ಒಂದನೇ ಪರಾಂತಕ ಇದ್ದ. ಈ ಒಂದನೇ ಪರಾಂತಕನನ್ನ ತೆಕ್ಕೋಲಂ ಯುದ್ಧದಲ್ಲಿ ವೀರಾವೇಶದಿಂದ ಹೋರಾಡಿ ಆತ ಸೋಲಿಸಿದ್ದ. ಹಾಗಾಗಿ ಇವನಿಗೆ ತೆಕ್ಕೋಲಂ ಕದನದಲ್ಲಿ ಅತ್ಯಂತ ಪ್ರಸಿದ್ಧನಾಗಿರ್ತಕ್ಕಂಥದ್ದು ನಮಗೆ ಕಂಡು ಬರ್ತದೆ.
ಇನ್ನು ಈತ ಗಂಗರಲ್ಲಿ ಎರಡನೇ ಭೂತಗನನ್ನ ಕೂಡ ಸೋಲಿಸಿದ್ದ. ಹಂಗಾಗಿ ಅದ್ರ ಬಗ್ಗೆ ನಮ್ಗೆ ಮಂಡ್ಯದ ಅತಕೂರು ಶಾಸನದ ಬಗ್ಗೆನೂ ಕೂಡ ನಮ್ಗಿಲ್ಲಿ ಎಕ್ಸ್ಪ್ಲೈನ್ ಮಾಡ್ತಾರೆ. ಮಂಡ್ಯರ ಅತಕೂತು ಅತಕೂರು ಶಾಸನದಲ್ಲೂ ಕೂಡ ಇದ್ರ ಬಗ್ಗೆ ವಿವರಗಳನ್ನು ಕೊಡ್ತಾರೆ. ಇನ್ನು ಈತ ವಿಜಯ ಸ್ತಂಭವನ್ನ ನಿರ್ಮಾಣ ಮಾಡಿರೋದ್ರ ಬಗ್ಗೆ ಎಕ್ಸಾಮ್ಸ್ ಅಲ್ಲಿ ಎಲ್ಲಿ ರಾಮೇಶ್ವರಂ ಅಲ್ಲಿ, ಓಕೆ, ರಾಮೇಶ್ವರಂ ಅಲ್ಲಿ ಚೋಳರನ್ನ ಸೋಲಿಸಿ ಅಲ್ಲೊಂದು ವಿಜಯ ಸ್ತಂಭವನ್ನ ಆತ ನೆಟ್ಟಿದ್ದ ಅಂತ ಕೂಡ ಹೇಳತ್ತೆ. ಸೊ ಇವೆಲ್ಲ ನಮ್ಗೆ ಕೃಷ್ಣನ ಬಗ್ಗೆ ಕೂಡ ಸಿಗತ್ತೆ. ಮತ್ತಾಗ್ಲೇ ನಿಮ್ಗೆ ಹೇಳಿದ್ನಲ್ಲ, ಗುಜರಾತಿನ ಮೇಲೆ ದಾಳಿ, ರಾಜಧಾನಿ ಉಜ್ಜಯಿನಿವರೆಗೂ ಕೂಡ. ಮತ್ತೆ ನಮ್ಗೆ ಹೇಳ್ತಕ್ಕಂಥದ್ದು ಆ ಜೂರಾ ಕನ್ನಡ ಶಾಸನ ಮಧ್ಯಪ್ರದೇಶದಲ್ಲಿ ಕೂಡ ಜಬ್ಬಲ್ಪುರದಲ್ಲಿ ಸಿಕ್ಕಿರೋದು. ಸೊ ಮತ್ತೆ ಬಹಳ ಸರಿ ಪರೀಕ್ಷೆಯಲ್ಲಿ ಕೇಳಿರೋದು ಮೂರನೇ ಕೃಷ್ಣನ ಬಗ್ಗೆ ಅಂತಂದ್ರೆ ಇವನ ಕಾಲದಲ್ಲಿ ಇದ್ದಂತಹ ಪಂಪ ವಿಚಾರಗಳು, ಮತ್ತೆ ಕಲ್ಯಾಣಿ ಚಾಲುಕ್ಯರ ಸತ್ಯಾಶ್ರಯನ ಆಸ್ಥಾನದಲ್ಲಿದ್ದಂಥ ರನ್ನನ ಬಗ್ಗೆ ಮತ್ತು ಪೊನ್ನನ ಬಗ್ಗೆನೂ ಕೂಡ ಇಲ್ಲಿ ಕೆಲವು ಉಲ್ಲೇಖಗಳು ಬರ್ತವೆ. ಓಕೆ, ಅದರಲ್ಲಿ ಈತ ಪೊನ್ನನಿಗೆ ಆ ಆಶ್ರಯದಾತನಾಗಿದ್ದ ಅಂತನೂ ಕೂಡ ಆತ ಹೇಳಲಾಗತ್ತೆ. ಉಭಯ ಕವಿ ಚಕ್ರವರ್ತಿ ಕಮಲರವಿ ಅನ್ನುವಂಥದ್ದು ಬಿರುದು. ಸೊ ಇವೆಲ್ಲ ಬರ್ತದೆ. ಆಮೇಲೆ ಇವರಿಬ್ಬರು ಅಧ್ಯಕ್ಷನಾಗಿರ್ತಕ್ಕಂಥ ದೊರೆಗಳಿವರು. ಅವನತಿಯ ಕಾಲ ಇತ್ತು. ಇಲ್ಲಿ ಕಲ್ಯಾಣಿ ಚಾಲುಕ್ಯರ ಎರಡನೇ ತೈಲಪ ಈತ ಇವರನ್ನ ಸೋಲಿಸಿ ಸಾಮ್ರಾಜ್ಯವನ್ನ ಗೆದ್ಕೊಂಡ ಅನ್ನೋದನ್ನು ಕೂಡ ನಮಗಿಲ್ಲದು ಎಕ್ಸ್ಪ್ಲೈನ್ ಮಾಡ್ತಾ ಹೋಗತ್ತೆ. ಏನೇ ಹೇಳಿ ಇವರ ಆಡಳಿತ ಬಹಳ ಅತ್ಯುತ್ತಮವಾಗಿರ್ತಕ್ಕಂಥ ಆಡಳಿತವನ್ನ ಕೊಟ್ಟಿದ್ರು ಅಂತ. ಎಕ್ಸಾಮ್ಸ್ ಅಲ್ಲಿ ನಿಮ್ಗೆ ಕುಡುಮಲೈ ಪದ್ಧತಿ ಬಗ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ, ಮತ್ತೆ ಅಷ್ಟು ವಿಚಾರಗಳ ಬಗ್ಗೆನೂ ಕೂಡ ಇದರಲ್ಲಿ ನಿಮ್ಗೆ ಎಕ್ಸ್ಪ್ಲೈನ್ ಮಾಡ್ತಾರೆ. ಅವೆಲ್ಲವೂ ಕೂಡ ಆ ಕಾಲದಲ್ಲಿ ನಮ್ಗೆ ಸಿಗ್ತಾ ಹೋಗಿರ್ತಕ್ಕಂಥದ್ದು. ಆದ್ರೆ ಪೊನ್ನನ ವಿಚಾರದಲ್ಲಿ ನಮ್ಗೆ ಬರಬೇಕಾದ್ರೆ ಸೊ ಪೊನ್ನ ವೆರಿ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಕವಿ ಈತ. ಪೊನ್ನನ ಕೃತಿಗಳಲ್ಲಿ ನೀವು ನೋಡಿರ್ಬೋದು, ಶಾಂತಿನಾಥ ಪುರಾಣ ಬಹಳ ಸರಿ ಕೇಳಿರ್ತಕ್ಕಂತಹ ಪ್ರಶ್ನೆ ಇದು. ಓಕೆ, ಶಾಂತಿನಾಥ ಪುರಾಣ, ಪೊನ್ನನ ಶಾಂತಿನಾಥ ಪುರಾಣ ಬಹಳ ಸರಿ ನಮ್ಗೆ ಎಕ್ಸಾಮ್ಸ್ ಅಲ್ಲಿ ಕೇಳಿದರೆ. ಅದಾದ್ಮೇಲೆ ನಮಗೆ ಕೇಳಿರ್ತಕ್ಕಂಥದ್ದು ಓಕೆ ಜಿನಾಕ್ಷರ ಮಾಲೆ ಬಗ್ಗೆ ಕೂಡ ಕೇಳಿದ್ದಾರೆ. ಜಿನಾಕ್ಷರ ಮಾಲೆ, ಓಕೆ, ಇದು ಕೂಡ ನಿಮ್ಗೆ ವೆರಿ ಇಂಪಾರ್ಟೆಂಟ್ ಇದು. ಓಕೆ, ಜಿನಾಕ್ಷರ ಮಾಲೆ ಕೂಡ ಇದು ವೆರಿ ಇಂಪಾರ್ಟೆಂಟು. ಭುವನೈಕ್ಯರಾಮಾಭ್ಯುದಯಂ ಅದು ಕೂಡ ಅಷ್ಟು, ಗಾಥಾ ಪ್ರತ್ಯಾಘಾತ ಇವೆಲ್ಲ ಪೊನ್ನಂದು ಆ ಕಾಲದ ಶ್ರೇಷ್ಠ. ಇನ್ನು ಶಿವಕೊಟ್ಟಾಚಾರ್ಯ ಬಗ್ಗೆ ಕೂಡ ಪ್ರಶ್ನೆ ಕೇಳಿದ್ದಾರೆ ಇವ್ರ ಕಾಲದಲ್ಲಿ. ಶಿವಕೊಟ್ಟಾಚಾರ್ಯರು ಬರೆದಂತಹ ವಡ್ಡಾರಾಧನೆ, ವಡ್ಡಾರಾಧನೆ ಇದು ಶಿವಕೊಟ್ಟಾಚಾರ್ಯರ ಅತ್ಯಂತ ಪ್ರಮುಖವಾಗಿರ್ತಕ್ಕಂಥ ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಅಂತನೂ ಕೂಡ ಇದನ್ನ ಹೇಳ್ತಾರೆ. ಕನ್ನಡದ ಮೊಟ್ಟ ಮೊದಲ ಗದ್ಯ ಕೃತಿ ಯಾವುದು ಅಂತಂದ್ರೆ ಶಿವಕೊಟ್ಟಾಚಾರ್ಯ ಅವ್ರದ್ದು. ಓಕೆ, ಗುಣವರ್ಮನ ನೇಮಿನಾಥ ಪುರಾಣ ಬರುತ್ತೆ, ಕುಮದೇಂದುನ ಶಿವಭೂರವಲಯ, ಹಲಾಯುಧನ ಕವಿ ಕವಿ ರಹಸ್ಯಾಮೃತ ಬಹಳ ಸರಿ ನಿಮಗೆ ಕೇಳಿರೋದು, ಹಲಾಯುಧರ ಕವಿ ರಹಸ್ಯಾಮೃತ. ಹಂಗಾಗಿ ಎಲ್ಲೋ ಮತ್ತು ಇವರ ವಾಸ್ತುಶಿಲ್ಪಗಳ ಬಗ್ಗೆ ಎಲ್ಲೋರ ಕೈಲಾಸನಾಥ ದೇವಾಲಯ ಪ್ರತಿ ಸಾರಿ ನಿಮಗೆ ಕೇಳ್ತಾರೆ. ವಿ ಎಸ್ ಸ್ಮಿತ್ ಅವರು ಇದನ್ನ ಭಾರತೀಯ ವಾಸ್ತುಶಿಲ್ಪದಲ್ಲೇ ಅಪೂರ್ವ ಮತ್ತು ಅದ್ಭುತ ಸಾಧನೆ ಅಂತಲೂ ಕೂಡ ಹೇಳಲಾಗುತ್ತೆ. ಇನ್ನು ಎಲಿಫೆಂಟಾದಲ್ಲಿ ರಾಷ್ಟ್ರಕೂಟರ ಏಳು ಗುಹೆಗಳು ಕೂಡ ನಮಗೆ ಕಂಡು ಬರೋದು ಇಲ್ಲಿ ಕಂಡು ಬರುತ್ತೆ. ಇದೆಲ್ಲದನ್ನ ನೀವು ರಾಷ್ಟ್ರಕೂಟರ ಬಗ್ಗೆ ಓದಬೇಕಾದಂತ ವೆರಿ ಹೈಲೈಟೆಡ್ ಮ್ಯಾಟರು. ಸೊ ಇದಕ್ಕೆ ಸಂಬಂಧಪಟ್ಟಂತ ಬಹಳಷ್ಟು ವಿಡಿಯೋಗಳು ಕೂಡ ನಿಮಗೆ ಇದರಲ್ಲಿ ಸಿಗ್ತದೆ. ಹಾಗಾಗಿ ನೀವು ಕರ್ನಾಟಕದ ಇತಿಹಾಸದ ಫುಲ್ ಡೀಟೇಲ್ ಹಿಸ್ಟ್ರಿಗಳನ್ನು ನೋಡಬೇಕು ಅಂತಂದ್ರೆ ನಿಮ್ಮ ಅಕಾಡೆಮಿಯ ಈ ಒಂದು ಚಾನಲಲ್ಲಿ ಎಲ್ಲ ವಿಡಿಯೋಗಳನ್ನು ಹಾಕಿದ್ದೀನಿ, ನೀವು ಅದನ್ನು ನೋಡ್ಬೋದು, ಎಂಜಾಯ್ ಮಾಡ್ಬೋದು. ಜೊತೆಗೆ ಕ್ಯೂ ಆರ್ ಕೋಡ್ನ ಸ್ಕ್ಯಾನ್ ಮಾಡ್ಕೊಳ್ಳಿ, ನಮ್ಮ ಗೂಗಲ್ ಪೇ ನಂಬರ್ ಇದೆ. ಇದನ್ನ ಬಿಗ್ಗೆಸ್ಟ್ ಲೆವೆಲ್ಗೆ ತರೋಣ ಅಂತ ಹೇಳ್ತಾ ಈ ವಿಡಿಯೋಕ್ಕೆ ಧನ್ಯವಾದಗಳು ಸ್ನೇಹಿತರೆ. ಮುಂದಿನ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿವರೆಗೂ ತಮ್ಮೆಲ್ಲರಿಗೂ ಕೂಡ ಧನ್ಯವಾದಗಳನ್ನ ಹೇಳೋದಕ್ಕೆ ಇಚ್ಛೆ ಪಡ್ತೀನಿ. Thank you, bye.